ಇವರಿಬ್ಬರ ನಡುವೆ ಮುನ್ಸಿತ್ತ ಅಂತ?
ಮುನ್ಸಂದರೆ it is professional thing ಅಷ್ಟೇ. ಅದು ಹರಹರ ಮಹಾದೇವ ಮಾಡಿದಾಗ she was a very young girl, ಅಂದರೆ ಜಸ್ಟ್ ಇಂಡಸ್ಟ್ರಿಗೆ ಎಂಟ್ರ್ ಆಗಿದ್ಲು. ಆ್ಯಂಡ್ ಆ ಒಂದು ಸೀನ್ಗಳ ಮಧ್ಯದಲ್ಲಿ ಬರುತ್ತೆ, ಅಂದರೆ ಏನೋ ಒಂದು ಸಜೆಷನ್ನಲ್ಲಿ ಅಥವಾ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಏನೋ ಒಂದು ಮಾತಾಡಿದಾಗ ಒಂದು ಸಣ್ಣ ಸಣ್ಣ ಮಾತುಗಳು, ಒಂದೊಂದು ಸಣ್ಣ ಸಣ್ಣ ಇದು ಅಷ್ಟೇ. It's just professional, there is nothing personal against her. She is a very very talented girl, ತುಂಬ ಒಳ್ಳೆ ಟ್ಯಾಲೆಂಟ್ ಇರುವಂಥ ಹುಡುಗಿ. ಆ ಥರ ಏನು ಪರ್ಸ್ನಲ್ ರೈವಲ್ರಿ ಇಲ್ಲ, it's just profession ಅಷ್ಟೇ.
ಸರ್, ಮೈಕಲ್ ಒಂದು ಮಾತು ಹೇಳ್ತಾರೆ, ಈ ಮನೆ ಒಳಗಡೆ ಯಾರು Vinay ನ ಅಪೋಸ್ ಮಾಡ್ತಾರೋ ಅವರು ಹೊರಗಡೆ ಹೀರೋ ಆಗ್ತಾರೆ ಅಂತ. ಸೊ ಅದೆಲ್ಲೋ ಒಂದು ಕಡೆ ಆ ಇದನ್ನ ಆ ಸೂತ್ರನ ಜಾಸ್ತಿ ಫಾಲೋ ಮಾಡಿದ್ರ ಎಲ್ಲರೂ ಅಂತ. Droneprathap ಅವರಾಗಿರ್ಬೋದು, Sangeetha ಅವರಾಗಿರ್ಬೋದು, ಅವ್ರು ಹೆಚ್ಚಾಗಿ ಅದನ್ನು ಅಪ್ಲೈ ಮಾಡಿಕೊಂಡ್ರು ಅಂತ ಅನ್ಸುತ್ತೆ.
ನನಗೆ ಅದ್ರ ಬಗ್ಗೆ ಯೋಚನೆ ಬಂದಿಲ್ಲ ma'am,
Ranganath Purohit flour mill business ನಲ್ಲಿ ಒಂದು ಮಷೀನ್ ಇಂದ ಎಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
Because ಅಷ್ಟೊಂದು ಪ್ಲ್ಯಾನಿಂಗು ಮಾಡ್ಕೊಂಡು ಆಡ್ದವನಲ್ಲ ನಾನು. ಸಂದರ್ಭಕ್ಕೆ ಹೇಗೆ ಆಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು, ಆಟೋಮೆಟಿಕ್ ರಿಯಾಕ್ಟ್ ಮಾಡಿಬಿಡ್ತಿದ್ದೆ. ನನಗೆ ಸ್ವಲ್ಪ ಕೋಪ ಜಾಸ್ತಿ. ಯಾರಾದರೂ ಟ್ರಿಗರ್ ಮಾಡಿದ್ರೆ ಪಾಯಿಂಟ್ ಎಲ್ಲಾದರೂ ತಪ್ಪಿತ್ತು ಅಂದರೆ ಅದನ್ನು ಸರಿ ಏನು ತಪ್ಪೇನು ಅಂತ ಕ್ಲೀನಾಗಿ ಬೈಸೆಕ್ಟ್ ಮಾಡಿ ಇಡೋ ಒಂದು ಬುದ್ಧಿ ನಂದು. ಹಾಗಿಟ್ಟಾಗ ಒಂದಷ್ಟು ಜಗಳಗಳಾಗೋದು. ಬಟ್ ನನ್ನನ್ನು ಯೂಸ್ ಮಾಡಿಕೊಂಡು ಆದರೂ ಅನ್ನೋದು ನನಗೆ ಪರ್ಸ್ನಲಿ ಅನಿಸೋದಿಲ್ಲ.